ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯೋಣ ನಮ್ಮ ಊರಿನಲ್ಲೇ ಸಿಗುವ ಅದ್ಭುತವಾದ ಹಣ್ಣು ವುಡ್ ಆಪಲ್ ಅಥವಾ ಕನ್ನಡದಲ್ಲಿ ಬೇಲದ ಹಣ್ಣು. ಇದರ ಆರೋಗ್ಯ ಪ್ರಯೋಜನಗಳ ಬಗ್ಗೆ ತಿಳಿಯೋಣ ಬನ್ನಿ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇದು ಬೇಸಿಗೆಯಲ್ಲಿ ಸಿಗುವ ಹಣ್ಣು. ಬಹಳ ಹಿಂದಿನ ಕಾಲದಿಂದ ಇದನ್ನು ಔಷಧಿಯ ಹಣ್ಣಾಗಿ ಬಳಸ್ಕೊತಾ ಬಂದಿದ್ದಾರೆ. ಇದು ಯಥೇಚ್ಛವಾಗಿ ಎಲ್ಲ ಕಡೆ ಕಡಿಮೆ ಬೆಲೆಯಲ್ಲಿ ಇದು ಸಿಗುತ್ತೆ. ಬೇಲದ ಹಣ್ಣಿನ ಆರೋಗ್ಯ ಪ್ರಯೋಜನಗಳನ್ನು ತಿಳಿಯೋಣ ಬನ್ನಿ. ಬೇಲದ ಹಣ್ಣು ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಅಜೀರ್ಣ ಸಮಸ್ಯೆ ಇದ್ದವರಿಗೆ ಇದರ ಸೇವನೆ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಇರುವುದರಿಂದ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೆಚ್ಚಿಸುತ್ತದೆ. ಕಡಿಮೆ ಕ್ಯಾಲೋರಿ ಮತ್ತು ಫೈಬರ್ ಜಾಸ್ತಿ ಇರುವುದರಿಂದ ತೂಕ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತೆ. ತೂಕ ಕಡಿಮೆ ಮಾಡಿಕೊಳ್ಳುವವರಿಗಂತೂ ಇದು ತುಂಬಾ ಒಳ್ಳೆಯದು. ಚರ್ಮದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೇಲದ ಹಣ್ಣು ತಿನ್ನುವುದರಿಂದ ಪಿಂಪಲ್ಸ್ ಸಮಸ್ಯೆ ಕಡಿಮೆ ಆಗುತ್ತೆ, ಹಾಗೆ ಸ್ಕಿನ್ ಗ್ಲೋ ಕೂಡ ಇರುತ್ತೆ. ಇದನ್ನು ಸರಿಯಾದ ಪ್ರಮಾಣದಲ್ಲಿ ಸೇವಿಸಿದರೆ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಹೃದಯದ ಆರೋಗ್ಯಕ್ಕೆ ಲಾಭದಾಯಕವಾಗಿದೆ. ಇದರಲ್ಲಿರುವ ಫೈಬರ್ ಮತ್ತು ಪೊಟ್ಯಾಷಿಯಂ ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ. ಇದರಲ್ಲಿರುವ ಫೈಬರ್ ದೇಹದಲ್ಲಿನ ವಿಷ ಪದಾರ್ಥಗಳನ್ನು ಹೊರಹಾಕುತ್ತದೆ. ಮಕ್ಕಳಿಗೆ ಅಜೀರ್ಣ, ಅತಿಸಾರ ಸಮಸ್ಯೆ ಇದ್ದಾಗ ಬೇಲದ ಹಣ್ಣಿನ ಶರ್ಬತ್ ಕೊಡುವುದರಿಂದ ಅಜೀರ್ಣ, ಅತಿಸಾರ ಕಡಿಮೆ ಆಗುತ್ತೆ. ಬೇಲದ ಹಣ್ಣು ತಿನ್ನುವುದರಿಂದ ಕಿವಿ ನೋವು, ಕೆಮ್ಮು, ಗಂಟಲು ನೋವು ಇದ್ದರೆ ಕಡಿಮೆ ಆಗುತ್ತೆ. ರಾಮನವಮಿಯ ಸಮಯದಲ್ಲಿ ಬೇಲದ ಹಣ್ಣಿನ ಪಾನಕ ಅಥವಾ ಜ್ಯೂಸನ್ನು ಕೊಡುತ್ತಾರೆ. ಯಾಕಪ್ಪ ಅಂದರೆ ರಾಮನವಮಿಯ ದಿನ ಬೇಲದ ಹಣ್ಣಿನ ಪಾನಕವನ್ನು ಕುಡಿದರೆ 2 ತಿಂಗಳುಗಳ ಕಾಲ ಶರೀರ ತಂಪಾಗಿರುತ್ತೆ ಅಂತ. ದೇಹಕ್ಕೆ ತುಂಬ ಏನಾದರೂ ಹೀಟಾಗಿದ್ದರೆ ತುಂಬಾ ಬೇಗ ಕಡಿಮೆ ಮಾಡುತ್ತೆ ಅಂತ ಆ ಸಮಯದಲ್ಲಿ ಜ್ಯೂಸ್ ಅಥವಾ ಪಾನಕವನ್ನು ಕೆಲವು ಕಡೆ ಕೊಡ್ತಾರೆ. ಇದು ಸ್ವಲ್ಪ ಹುಳಿ ಇದೆ. ನಾವು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಈ ಹಣ್ಣು ಬಹಳ ಸಿಗ್ತಾ ಇತ್ತು. ಇದು ಸ್ವಲ್ಪ ಹುಳಿ ಇರುವುದರಿಂದ ಇದಕ್ಕೆ ಬೆಲ್ಲ ಸೇರಿಸಿ ತಿಂತಾ ಇದ್ವಿ. ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಬೆಳೆದವರಿಗೆ ಈ ಹಣ್ಣಿನ ಬಗ್ಗೆ ಪರಿಚಯವಿದೆ. ಆದರೆ ಸಿಟಿ ಕಡೆ ಇರುವವರಿಗೆ ಈ ಹಣ್ಣಿನ ಪರಿಚಯ ಸ್ವಲ್ಪ ಮಟ್ಟಿಗೆ ಕಡಿಮೆ ಇದೆ. ಬೇಸಿಗೆಯಲ್ಲಿ ಬೇಲದ ಹಣ್ಣಿನ ಜ್ಯೂಸ್ ಅಥವಾ ಪಾನಕ ಕುಡಿಯೋದ್ರಿಂದ ದೇಹಕ್ಕೆ ತಂಪು ನೀಡುತ್ತೆ. ಅದಕ್ಕಾಗಿ ಬೇಸಿಗೆ ಸಮಯದಲ್ಲಿ ನಿಯಮಿತವಾಗಿ ಬೇಲದ ಹಣ್ಣಿನ ಪಾನಕ ಅಥವಾ ಜ್ಯೂಸನ್ನು ಸೇವಿಸಿ. ಇವಾಗಂತೂ ಎಲ್ಲ ಕಡೆ ತುಂಬಾ ಕಡಿಮೆ ಬೆಲೆಯಲ್ಲಿ ಬೇಲದ ಹಣ್ಣು ಸಿಗುತ್ತೆ. ಇದರ ಕಾಯಿನೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಕಾಯಿನೂ ಅಷ್ಟೇ ಚಾಟ್ ರೂಪದಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಚಿಕ್ಕವರಿದ್ದಾಗ ಇದರ ಕಾಯಿನೆಲ್ಲ ಉಪಯೋಗಿಸ್ಕೊತಾ ಇದ್ವಿ. ಅಂದರೆ ಸ್ವಲ್ಪ ಖಾರ, ಬೆಲ್ಲ ಹಾಗೆ ಸಾಲ್ಟ್ ಹಾಕ್ಕೊಂಡು ಚಾಟ್ ಮಾಡ್ಕೊಂಡು ತಿಂತಾಯಿದ್ವಿ. ತುಂಬಾ ಚೆನ್ನಾಗಿರ್ತಿತ್ತು. ಹಣ್ಣು ಅಷ್ಟೇ, ಹಣ್ಣಿಂದ ನಾವು ಜ್ಯೂಸ್, ಪಾನಕ ಅದರಲ್ಲೂ ಕೂಡ ಚಾಟ್ ಮಾಡಿಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ.
ಹಾಗೆ ಇದರ ಜ್ಯೂಸನ್ನು ಯಾವ ಥರ ಮಾಡೋದು ಅಂತ ತಿಳಿಯೋಣ ಬನ್ನಿ. ಇದರ ಜ್ಯೂಸ್ ಮಾಡಲು ತುಂಬಾ ಈಸಿ, ಹಾಗೆ ಅಷ್ಟೇ ರುಚಿಯಾಗಿರುತ್ತೆ. ಕಡಿಮೆ ಸಾಮಗ್ರಿಗಳಿಂದ ಇದರ ಜ್ಯೂಸ್ ಮಾಡ್ಕೊಳ್ಬಹುದು. ಚೆನ್ನಾಗಿ ಹಣ್ಣಾಗಿರುವ ಬೇಲದಣ್ಣನ ತೆಗೆದುಕೊಂಡು ಅದನ್ನು ಒಡೆದು ಅದರ ಒಳಗಿರುವ ಪಲ್ಪನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ, ನಂತರ ಸಿಹಿಗೆ ಅನುಗುಣವಾಗಿ ಬೆಲ್ಲ ಸೇರಿಸಿ, ಹಾಗೆ ಏಲಕ್ಕಿನೂ ಕೂಡ ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ನುಣ್ಣಗೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಈ ಹಣ್ಣು ಶಿವನಿಗೆ ಹಾಗೂ ಗಣಪತಿಗೆ ತುಂಬಾ ಪ್ರಿಯವಾದ ಹಣ್ಣು ಅಂತ ಹೇಳ್ತಾರೆ. ಶಿವರಾತ್ರಿಯ ಸಮಯದಲ್ಲೂ ಕೂಡ ಇದರ ಪಾನಕವನ್ನು ಮಾಡ್ತಾರೆ. ಇದು ದೇವಾನುದೇವತೆಗಳಿಗೆ ಅತ್ಯಂತ ಪ್ರಿಯವಾದ ಹಣ್ಣು ಅಂತ ಹೇಳ್ತಾರೆ. ಹಾಗಾಗಿ ಇದರ ಉಪಯೋಗ ಆರೋಗ್ಯಕ್ಕೆ ತುಂಬ ಲಾಭದಾಯಕವಾಗಿದೆ. ಅನೇಕ ಔಷಧಿಯ ಗುಣ ಇರುವ ಈ ಹಣ್ಣಿನ ಮರದ ಬೇರು, ಎಲೆ, ಕಾಂಡ, ಹಣ್ಣು ಕೂಡ ವಿವಿಧ ಆರೋಗ್ಯ ಸಮಸ್ಯೆಗಳನ್ನು ಹೋಗಲಾಡಿಸುವ ಗುಣ ಹೊಂದಿದೆ. ಬೇಲದ ಹಣ್ಣಿನಲ್ಲಿ ಪ್ರೋಟೀನ್, ವಿಟಮಿನ್ ಬಿ, ಖನಿಜಗಳು, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ತಾಮ್ರ ಮತ್ತು ಕಬ್ಬಿಣದ ಅಂಶಗಳು ಹೆಚ್ಚಾಗಿದೆ. ಬೇಲದ ಹಣ್ಣು ದೇಹವನ್ನು ಶುದ್ಧಗೊಳಿಸಿ, ಜೀರ್ಣಕ್ರಿಯೆಯನ್ನು ಹೆಚ್ಚಿಸಿ, ರೋಗನಿರೋಧಕ ಶಕ್ತಿಯನ್ನು ಬಲಪಡಿಸುವ ಒಂದು ಪ್ರಕೃತಿಯ ವರದಾನ ಅಂತಲೇ ಹೇಳ್ಬೋದು. ನಮ್ಮ ಸುತ್ತಲೂ ಅನೇಕ ರೀತಿಯ ಪ್ರಾಕೃತಿಕ ಹಣ್ಣುಗಳಿವೆ. ಅವುಗಳ ಲಾಭಗಳನ್ನು ಅಳವಡಿಸಿಕೊಂಡು ಬಳಸಿಕೊಳ್ಳುವುದು ಬಹುಮುಖ್ಯ. ಬೇಲದ ಹಣ್ಣು ಕೂಡ ಇದರಲ್ಲಿ ಒಂದಾಗಿದೆ. ಈ ಒಂದು ಹಣ್ಣು ಶಕ್ತಿಶಾಲಿ ಆಯುರ್ವೇದದ ಹಣ್ಣಾಗಿದೆ. ಬೇಲದ ಹಣ್ಣು ಆಯಾ ಸೀಸನ್ಗೆ ತಕ್ಕಂತೆ ಸಿಗುತ್ತೆ. ಸಿಕ್ಕಾಗ ಅದನ್ನು ಬಿಡದೆ ಸೇವಿಸಿದರೆ ಆರೋಗ್ಯಕ್ಕೆ ಉತ್ತಮವಾದ ಪೋಷಕಾಂಶಗಳನ್ನು ನೀಡಿದಂತಾಗುತ್ತದೆ. ಬೇಲದ ಹಣ್ಣು ಒಂದು ಬಹುಪಯೋಗಿ ಹಣ್ಣು. ಇದು ಶಕ್ತಿ, ಆರೋಗ್ಯ, ಚರ್ಮ, ಕೂದಲು, ಜೀರ್ಣಕ್ರಿಯೆ, ಹೃದಯ ಮತ್ತು ರೋಗನಿರೋಧಕ ಶಕ್ತಿಗೆ ತುಂಬ ಉಪಯುಕ್ತ. ಸ್ವಲ್ಪ ಸೇವನೆಯಿಂದ ದೇಹಕ್ಕೆ ದೊಡ್ಡ ಪ್ರಯೋಜನಗಳಿದೆ. ಈ ಬೇಲದ ಹಣ್ಣನ್ನು ಇಂಗ್ಲೀಷ್ನಲ್ಲಿ ವುಡ್ ಆ್ಯಪಲ್ ಅಂತಲೂ ಕೂಡ ಹೇಳ್ತಾರೆ. ದೇವರು ಕೊಟ್ಟ ಭೂಲೋಕದ ಅಮೃತ ಈ ಕಾಯಿ ಅಂತಲೇ ಹೇಳ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.